ಜೈ!
ಭಾರತ್ ಮಾತಾ ಕಿ ಡಾಕ್ಟರ್ BR Ambedkar Ki Doctor BR Ambedkar Ki Doctor BR Ambedkar Ki ಕರ್ತವ್ಯ ಲೋಪ ಎಸಗುತ್ತಿರುವ ಪಂಚಾಯಿತಿ ಅಧಿಕಾರಿಗಳಿಗೆ
ಜೈ! Jai! Jai! ಜೈ! ಧಿಕ್ಕಾರ, ಧಿಕ್ಕಾರ!
ಕರ್ತವ್ಯ ಲೋಪ ಎಸಗುತ್ತಿರುವ ಪಂಚಾಯಿತಿ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ!
ಕರ್ತವ್ಯ ವೈಫಲ್ಯ ತೋರುತ್ತಿರುವ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ!
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿಯವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಎಲ್ಲಿಯವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಏನಿವತ್ತು ಕಂಬದಾಳುಸೂರು ಗ್ರಾಮ ಪಂಚಾಯತಿ ಮುಂದೆ ಪ್ರತಿಭಟನೆಗೆ ಗ್ರಾಮಸ್ಥರೇನು ಸೇರಿದ್ದಾರೆ, ವಿಚಾರ ಏನು ಅಂತ ಹೇಳಿ ಸಾಮಾಜಿಕ ಹೋರಾಟಗಾರರಾದಂಥ ಲಕ್ಷ್ಮಣ್ರವರು ಎಲ್ಲ ಪ್ರತಿಭಟನಾಕಾರರಿಗೂ ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದಾರೆ. ಸಂಪೂರ್ಣ ವಿಚಾರ ಏನು? ಓದಿ ಹೇಳೋದು.
ಇವತ್ತಿನ ದಿವಸ ಇಲ್ಲಿ ಏನಕ್ಕೆ ಹೋರಾಟ ಹಮ್ಮಿಕೊಂಡಿದ್ವಿ ಅಂದರೆ, ಇದೇ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ತಮಡಳ್ಳಿ, ಕಮದಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ತಮಡಳ್ಳಿ ಗ್ರಾಮದಲ್ಲಿ ಅನಾಧಿಕೃತವಾಗಿ ಚರ್ಚ್ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ರಾತ್ರೋರಾತ್ರಿ ಚರ್ಚ್ನ ನಿರ್ಮಾಣ ಮಾಡಿದ್ರು. ಯಾವಾಗ ಮಾಡಿದ್ರು ಅಂದರೆ 2017ರಲ್ಲಿ ಮಾಡ್ತಾರೆ. ಅದು ಯಾವ ಬಿಲ್ಡಿಂಗು, ಯಾವ ಥರ ಕನ್ಸ್ಟ್ರಕ್ಷನ್ ಮಾಡ್ತಾರೆ ಅಂದರೆ, 1998ರಲ್ಲಿ ಆಶ್ರಯ ಯೋಜನೆ ಮನೆ ನಿರ್ಮಾಣ ಆಗಿದ್ದ ಮನೆಗೆ ರಾತ್ರೋರಾತ್ರಿ ಬಂದು ಯೇಸು ಪ್ರಾರ್ಥನಾ ಮಂದಿರ ಅಂತೇಳಿ ನೇಮ್ ಬೋರ್ಡ್ ಹಾಕಿ New Indian Church of God.